ಹಾಯ್ ಫ್ರೆಂಡ್ಸ್, Karnataka ಮಾರುಕಟ್ಟೆಯ ಅಡಿಕೆ ರೇಟು ಯಾವ ಮಾರುಕಟ್ಟೆಯಲ್ಲಿ ಎಷ್ಟು ರೇಟು ನಡೆದಿದೆ? ತುಂಬ ಸ್ನೇಹಿತರು ಚಾನಲನ್ನು ಸಬ್ಸ್ಕ್ರೈಬ್ ಮಾಡದೆ ವಿಡಿಯೋವನ್ನು ನೋಡ್ತಾ ಇದ್ದರೆ ದಯವಿಟ್ಟು ಚಾನಲನ್ನು ಸಬ್ಸ್ಕ್ರೈಬ್ ಮಾಡಿಕೊಳ್ಳಿ, ವಿಡಿಯೋವನ್ನು ಲೈಕ್ ಮಾಡಿ, ಸ್ನೇಹಿತರಿಗೆ ಮತ್ತು ರೈತ ಬಾಂಧವರಿಗೆ ಶೇರ್ ಮಾಡಿ. ಅಡಿಕೆ ಬೆಲೆಗಳ ವಿವರಣೆ ದಿನಾಂಕ 29 ನವೆಂಬರ್ 2024. ಚಿತ್ರದುರ್ಗ ಮಾರುಕಟ್ಟೆಯಲ್ಲಿ ಅಪೆ ಅಡಿಕೆ ನೋಡ್ತಿದ್ದೀವಿ ನಾವು. ಹೆಚ್ಚಿನ ಬೆಲೆ 49,000, ಮಧ್ಯಸ್ಥ ಬೆಲೆ 48,800. ಯಲ್ಲಾಪುರ ಮಾರುಕಟ್ಟೆಯಲ್ಲಿ ಹೆಚ್ಚಿನ ಬೆಲೆ 66,595. ಚಿತ್ರದುರ್ಗ ಮಾರುಕಟ್ಟೆಯಲ್ಲೇ ಬೆಟ್ಟೆ ಅಡಿಕೆ ಹೆಚ್ಚಿನ ಬೆಲೆ 29,000, ಮಧ್ಯಸ್ಥ ಬೆಲೆ 28,800. ಶಿವಮೊಗ್ಗ ಮಾರುಕಟ್ಟೆಯಲ್ಲಿ ಬೆಟ್ಟೆ ಅಡಿಕೆ 51,400 ರೂಪಾಯಿ ಹೆಚ್ಚಿನ ಬೆಲೆ, ಮಧ್ಯಸ್ಥ ಬೆಲೆ 48,840. ಶಿರಸಿ ಮಾರುಕಟ್ಟೆಯಲ್ಲಿ ಹೆಚ್ಚಿನ ಬೆಲೆ 38,689, ಮಧ್ಯಸ್ಥ ಬೆಲೆ 34,325. ಸಿದ್ದಾಪುರ ಮಾರುಕಟ್ಟೆಯಲ್ಲಿ ಬಿಳಿಗೋಟು ಹೆಚ್ಚಿನ ಬೆಲೆ 28,190, ಮಧ್ಯಸ್ಥ ಬೆಲೆ 25,689. ಶಿರಸಿ ಮಾರುಕಟ್ಟೆಯಲ್ಲಿ ಹೆಚ್ಚಿನ ಬೆಲೆ 30,808, ಮಧ್ಯಸ್ಥ ಬೆಲೆ 26,406. ಯಲ್ಲಾಪುರ ಮಾರುಕಟ್ಟೆಯಲ್ಲಿ ಬಿಳಿಗೋಟು ಹೆಚ್ಚಿನ ಬೆಲೆ 29,691, ಮಧ್ಯಸ್ಥ ಬೆಲೆ 27,499. ಕುಮಟಾ ಮಾರುಕಟ್ಟೆಯಲ್ಲಿ ಚಾಲಿ ಅಡಿಕೆ 36,229 ಹೆಚ್ಚಿನ ಬೆಲೆ, ಮಧ್ಯಸ್ಥ ಬೆಲೆ 34,569. ಸಿದ್ದಾಪುರ ಮಾರುಕಟ್ಟೆಯಲ್ಲಿ 36,509 ಹೆಚ್ಚಿನ ಬೆಲೆ, ಮಧ್ಯಸ್ಥ ಬೆಲೆ 35,799. ಶಿರಸಿ ಮಾರುಕಟ್ಟೆಯಲ್ಲಿ ಹೆಚ್ಚಿನ ಬೆಲೆ 37,899, ಮಧ್ಯಸ್ಥ ಬೆಲೆ 36,016. ಯಲ್ಲಾಪುರ ಮಾರುಕಟ್ಟೆಯಲ್ಲಿ ಹೆಚ್ಚಿನ ಬೆಲೆ 38,169, ಮಧ್ಯಸ್ಥ ಬೆಲೆ 37,299. ಕುಮಟಾ ಮಾರುಕಟ್ಟೆಯಲ್ಲಿ ಚಿಪ್ಪು ಅಡಿಕೆ 26,809, ಮಧ್ಯಸ್ಥ ಬೆಲೆ 24,690. ಬಂಟ್ವಾಳ ಮಾರುಕಟ್ಟೆಯಲ್ಲಿ ಕೋಕಾ ಅಡಿಕೆ 27,500, ಮಧ್ಯಸ್ಥ ಬೆಲೆ 26,000. ಕುಮಟಾ ಮಾರುಕಟ್ಟೆಯಲ್ಲಿ 22,569 ಹೆಚ್ಚಿನ ಬೆಲೆ, ಮಧ್ಯಸ್ಥ ಬೆಲೆ 20,359. ಸಿದ್ದಾಪುರ ಮಾರುಕಟ್ಟೆಯಲ್ಲಿ 28,819, ಮಧ್ಯಸ್ಥ ಬೆಲೆ 23,899 ಇದೆ. ಸುಳ್ಯ ಮಾರುಕಟ್ಟೆಯಲ್ಲಿ 28,500, ಮಧ್ಯಸ್ಥ ಬೆಲೆ 26,000. ಯಲ್ಲಾಪುರ ಮಾರುಕಟ್ಟೆಯಲ್ಲಿ 16,099, ಮಧ್ಯಸ್ಥ ಬೆಲೆ 13,012. ಕುಮಟಾ ಮಾರುಕಟ್ಟೆಯಲ್ಲಿ ಕಾರ್ಖಾನೆ ಅಡಿಕೆ 20,129, ಮಧ್ಯಸ್ಥ ಬೆಲೆ 18,799. ಶಿವಮೊಗ್ಗ ಮಾರುಕಟ್ಟೆಯಲ್ಲಿ 31,619 ಗೋರುಬಾಳು ಅಡಿಕೆ ಇದೆ, ಮಧ್ಯಸ್ಥ ಬೆಲೆ 28,762. ಕುಮಟಾ ಮಾರುಕಟ್ಟೆಯಲ್ಲಿ ಹಳೆ ಚಾಳೆ ಅಡಿಕೆ 39,499, ಮಧ್ಯಸ್ಥ ಬೆಲೆ 38,249. ಕುಮಟಾ ಮಾರುಕಟ್ಟೆಯಲ್ಲಿ ಹೊಸ ಚಾಳೆ ಅಡಿಕೆ 26,809, ಮಧ್ಯಸ್ಥ ಬೆಲೆ 24,690. ಚಿತ್ರದುರ್ಗ ಮಾರುಕಟ್ಟೆಯಲ್ಲಿ ಕೆಂಪುಗೋಟು ಹೆಚ್ಚಿನ ಬೆಲೆ 23,400, ಮಧ್ಯಸ್ಥ ಬೆಲೆ 23,200. ಸಿದ್ದಾಪುರ ಮಾರುಕಟ್ಟೆಯಲ್ಲಿ 21,000 709 ಹೆಚ್ಚಿನ ಬೆಲೆ, ಮಧ್ಯಸ್ಥ ಬೆಲೆ 21,390. ಶಿರಸಿ ಮಾರ್ಕೆಟಲ್ಲಿ 24,169, ಮಧ್ಯಸ್ಥ ಬೆಲೆ 16,888. ಯಲ್ಲಾಪುರ ಮಾರ್ಕೆಟಲ್ಲಿ 24,969, ಮಧ್ಯಸ್ಥ ಬೆಲೆ 21,899 ಇದೆ. ಕಾರ್ಕಳ ಮಾರ್ಕೆಟಲ್ಲಿ ಹೊಸ ವೆರೈಟಿ 33,500, ಮಧ್ಯಸ್ಥ ಬೆಲೆ 27,000. ಪುತ್ತೂರು ಮಾರ್ಕೆಟಲ್ಲಿ ಹೊಸ ವೆರೈಟಿ ಅಡಿಕೆ 33,500, ಮಧ್ಯಸ್ಥ ಬೆಲೆ 29,500. ಅಡಿಕೆ ಅತ್ಯಧಿಕವಾಗಿ ಹೆಚ್ಚಿನ ಬೆಲೆ ಶಿವಮೊಗ್ಗ ಮಾರ್ಕೆಟಲ್ಲಿ ಸರಕು ಅಡಿಕೆ ವೆರೈಟಿ 79,100 ರೂಪಾಯಿ ಹೆಚ್ಚಿನ ಬೆಲೆ ರೇಟ್ ನಡೆದಿದೆ. ಇದಿಷ್ಟು ನಿನ್ನೆ ನಡೆದ ಅಡಿಕೆ ಬೆಲೆಗಳ ವಿವರಣೆ. ಇಂತಹ ತಾಜಾ ಮಾರುಕಟ್ಟೆಯ ಬೆಲೆಗಳಿಗಾಗಿ ನಮ್ಮ ಚಾನಲನ್ನು ಕೂಡಲೇ ಸಬ್ಸ್ಕ್ರೈಬನ್ನು ಮಾಡಿಕೊಳ್ಳಿ. ಪಕ್ಕದಲ್ಲಿರುವ ಗಂಟೆ ಸಿಂಬಲವನ್ನು ಪ್ರೆಸ್ ಮಾಡಿ. ಹೀಗೆ ಮಾಡಿದರೆ ನಾವು ಅಪ್ಲೋಡ್ ಮಾಡುವ ಪ್ರತಿ ವಿಡಿಯೋಸ್ ನೋಟಿಫಿಕೇಷನ್ ಆಗುತ್ತವೆ. ಈ ವಿಡಿಯೋವನ್ನು ಲೈಕ್ ಮಾಡಿ, ಸ್ನೇಹಿತರಿಗೆ ಮತ್ತು ರೈತ ಬಾಂಧವರಿಗೆ ಶೇರ್ ಮಾಡಿ.